ಸ್ವಾಮಿ, ಕ್ಷಮಿಸಿ ಸ್ವಾಮಿ, ನಾನು ಬರುವುದು ತಡವಾಯಿತು.
ಇದೇನು ಸೀತೆ, ಪೂಜಾ ಕಂಕಣವನ್ನು ಕಟ್ಟಿರುವೆ?
ಹೌದು, ಊರ್ಮಿಳೆ ಹಾಗೂ ನನ್ನ ಕೈಯಲ್ಲಿ ಅತ್ತೆಯವರು ಕಳಶ ಪೂಜೆಯನ್ನು ಮಾಡಿಸುತ್ತಿದ್ದರು.
ಪೂಜೆ ಮುಗಿಯಿತೆ?
ಇಲ್ಲ ಪ್ರಭು, ಅಷ್ಟೋತ್ತರವಾಯಿತು. ತಾವು ನನಗಾಗಿ ಕಾಯುತ್ತಿದ್ದೀರಾ ಎಂದು ತಿಳಿದು ಉಳಿದ ಪೂಜೆ ಮಾನಸ ಪೂಜೆಯಲ್ಲಿ ಮುಗಿಸೋಣವೆಂದು ಧಾವಿಸಿ ಬಂದೆ.
ಸೀತೆ, ನಾನು ನಿನಗಾಗಿ ಎಷ್ಟು ಹೊತ್ತು ಬೇಕಾದರೂ ಕಾಯುತ್ತಿದ್ದೆ.
ಪ್ರಭು, ತಾವು ನನಗಾಗಿ ಕಾಯುತ್ತಿರಲು ನಾನು ನನ್ನ ಇಷ್ಟ ಈಡೇರಲಿ ಎಂದು ಪೂಜೆಯಲ್ಲಿ ಮಗ್ನಳಾಗಲು ಮನಸ್ಸಾಗಲಿಲ್ಲ. ಅದಕ್ಕೆ ನಿಮ್ಮ ಸೇವೆ ಮಾಡಲು ಬಂದುಬಿಟ್ಟೆ.
ಸೀತೆ, ನನ್ನ ಸೇವೆಯೇ ಆ ಪೂಜೆಗಿಂತ ಮಹತ್ವದಾಯಿತೆ. ಪೂಜೆಯನ್ನು ಪೂರ್ಣಗೊಳಿಸಿ ಬರಬಹುದಿತ್ತಲ್ಲವೇ?
ಪ್ರಭು, ಮನಸ್ಸು ನಿಮ್ಮ ಬಳಿ ಇಟ್ಟು ದೇಹ ಮಾತ್ರ ಪೂಜೆಯಲ್ಲಿ ತೊಡಗಿಸಿಕೊಳ್ಳುವುದು ಅಪಚಾರವಲ್ಲವೇ?